ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, KRISHI SNEHI YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹನುಮಾನ್ ನಗರ್ ನಾಗನೂರದಲ್ಲಿರುವಂತಹ ಶ್ರೀ ವೀರಾಂಜನೇಯ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್, ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ಗೆ ಭೇಟಿಯನ್ನ ನೀಡಿದ್ವಿ. ಈ ಒಂದು ಟ್ರ್ಯಾಕ್ಟರ್ ಶೋರೂಮ್ದಲ್ಲಿ ಟ್ರ್ಯಾಕ್ಟರ್ಗಳ ಜೊತೆಗೆ ಸ್ನೇಹಿತರೆ, ನಿಮಗೆ ಇಲ್ಲಿ ಕೃಷಿ ಉಪಕರಣಗಳು ಆದಂತಹ ಡಬಲ್ ಪ್ಲೇಟ್ ನೇಗಿಲುಗಳು, ರೂಟಾವೇಟರ್ಗಳು ಹಾಗೆ ಬಲರಾಮ್ ರೆಂಟಿಗಳು ಸಹಿತ ಮಾರಾಟಕ್ಕೆ ಇವೆ. ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ದಲ್ಲಿ ಸ್ನೇಹಿತರೆ, ನಿಮಗೆ ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್ ಆಗಿರಬಹುದು, ಹಾಗೆ ಜಾನ್ ಡೀರ್ ಟ್ರ್ಯಾಕ್ಟರ್ಗಳು, ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಆಗಿರಬಹುದು, ಹಾಗೆ ಮ್ಯಾಸಿ ಫರ್ಗಸನ್ ಟ್ರ್ಯಾಕ್ಟರ್ಗಳು, ಹಾಗೆ ಸರ್ಪಂಚ್ ಮಹೀಂದ್ರ ಟ್ರ್ಯಾಕ್ಟರ್ಗಳ ಜೊತೆಗೆ ಸ್ನೇಹಿತರೆ, ಇಲ್ಲಿ ನಿಮಗೆ ಮಿನಿ ಟ್ರ್ಯಾಕ್ಟರ್ಗಳಾದಂತಹ ಕುಬೋಟ ಟ್ರ್ಯಾಕ್ಟರ್ಗಳಾಗಿರಬಹುದು, ಹಾಗೆ VST ಶಕ್ತಿ ಟ್ರ್ಯಾಕ್ಟರ್, ಹಾಗೆ ಇನ್ನಿತರೆ ಕಂಪನಿಯ ಎಲ್ಲ ಟ್ರ್ಯಾಕ್ಟರ್ಗಳು ಸ್ನೇಹಿತರೆ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ಹಾಗೆಯೇ ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ದಲ್ಲಿ ಎಲ್ಲ ವಾಹನಗಳ ಮೇಲೆ ನಿಮಗೆ ಸ್ನೇಹಿತರೆ ಲೋನ್ ಫೆಸಿಲಿಟಿ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಎಲ್ಲ ವಾಹನಗಳ ಮೇಲೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಕೆಲವೊಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ಗಳಿಗೆ ಹೋಲಿಸಿದರೆ ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ದಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ಗಳು ಸ್ನೇಹಿತರೆ ಇಲ್ಲಿ ನಿಮಗೆ ಸಿಗುತ್ತವೆ. ಹಾಗಾದ್ರೆ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ ಇಲ್ಲಿ ಮಾರಾಟಕ್ಕೆ ಇರತಕ್ಕಂತಹ ಎಲ್ಲ ಟ್ರ್ಯಾಕ್ಟರ್ಗಳ ಮಾರಾಟದ ಮಾಡೆಲ್ ಆಗಿರ್ಬೋದು, ಹಾಗೆ ಅವುಗಳ ಬೆಲೆಯನ್ನ ಒಂದೊಂದಾಗಿ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ ನೋಡ್ಕೊಂಡು ಬರೋಣ. ಹಾಗೆ ನಾವಿಲ್ಲಿ ಮೊದಲನೇ ಟ್ರ್ಯಾಕ್ಟರ್ ಅನ್ನು ನಾವಿಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಸ್ಯಾಂಡ್ಮ್ಯಾನ್ 6000. ಈ ಒಂದು ಟ್ರ್ಯಾಕ್ಟರ್ ಸ್ನೇಹಿತರೆ, ಇದು 2020 ಮಾಡಲ್ ಗಾಡಿ, ರೇಟು 4,50,000 ಓನರ್ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದು ಟ್ರ್ಯಾಕ್ ಸ್ಟಾರ್ 550. ಈ ಒಂದು ಟ್ರ್ಯಾಕ್ಟರ್ 2021 ಮಾಡಲ್ ಗಾಡಿ ಸ್ನೇಹಿತರೆ. ಇದು 2021 ಮಾಡಲ್ ಗಾಡಿ, ರೇಟು 4,80,000 ಓನರ್ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ. ಟ್ರ್ಯಾಕ್ಟರ್ನ ಖರೀದಿ ಮಾಡುವಾಗ ಟ್ರ್ಯಾಕ್ಟರ್ದ ಮಾರಾಟದ ಬೆಲೆಯಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಇರುವಂತದ್ದು ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ಕೇಸಿಂಗ್ ಟೈರು, ಹಾಗೆ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು ಸ್ನೇಹಿತರೆ. ಹಾಗೆ ನಾವಿಲ್ಲಿ ನೆಕ್ಸ್ಟ್ ಟ್ರ್ಯಾಕ್ಟರ್ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಮುಂದಿನ ಟ್ರ್ಯಾಕ್ಟರ್ ಬಂದುಬಿಟ್ಟು ಜಾನ್ ಡಿಯರ್ 5050 ಡಿ. ಈ ಒಂದು ಟ್ರ್ಯಾಕ್ಟರ್ 50 HP tractor ಸ್ನೇಹಿತರೆ. ಇದು 50 HP tractor. ಟ್ರ್ಯಾಕ್ಟರ್ದ ಮಾಡೆಲ್ 2014 ಮಾಡೆಲ್ ಗಾಡಿ ಸ್ನೇಹಿತರೆ. ಇದು 2014 ಮಾಡೆಲ್ ಗಾಡಿ. ರೇಟು 5,50,000. ರೇಟು 5,50,000 ಅಂತ ಓನರ್ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಖರೀದಿ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹೊಸ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಜೊತೆಗೆ ಸೌಂಡ್ ಸನ್ಮೈಕ್ ಸಿಸ್ಟಮ್ ಸಹಿತ ಇರುವಂತದ್ದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ಕೇಸಿಂಗ್ ಟೈರ್, ಒಂದು 60% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ತಾವಿಲ್ಲಿ ನೋಡಬಹುದು. ಇಂಜಿನ್, ಗೇರ್ ಬಾಕ್ಸ್ ಸಹಿತ ಕಂಡೀಷನ್ ಅಲ್ಲಿ ಇವೆ ಸ್ನೇಹಿತರೆ. ನೆಕ್ಸ್ಟ್ ಟ್ರ್ಯಾಕ್ಟರ್ ನೋವೋ ಅರ್ಜುನ್ ಮಹೀಂದ್ರಾ 605 DA. ಈ ಒಂದು ಟ್ರ್ಯಾಕ್ಟರ್ ಬಂದು 57 HP tractor. ಟ್ರ್ಯಾಕ್ಟರ್ದ ಮಾಡೆಲ್ 2016 ಹಾಗೂ 17 ಮಾಡಲ್ ಗಾಡಿ ಸ್ನೇಹಿತರೆ. 16 ಹಾಗೂ 17 ಮಾಡಲ್ ಗಾಡಿ. ರೇಟು 5,50,000 ತನಕ ಹೇಳ್ತಾ ಇದ್ದು, ರೇಟು 5,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಖರೀದಿ ಮಾಡುವಾಗ ಸ್ನೇಹಿತರೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಸಹಿತ ಇರುವಂತದ್ದು. ಹಾಗೆ ಸನ್ಮೈಕ್ ಸಿಸ್ಟಮ್ ಸಹಿತ ಇರುವಂತದ್ದು ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಟೈರ್ಗಳು ಒಂದು 60% ತನಕ ರನ್ನಿಂಗ್ ಬಟನ್ ಇವೆ. ಹಾಗೆ ಮುಂದಿನ ಟೈರ್ಗಳು ಕೇಸಿಂಗ್ ಟೈರ್, ಹೊಸ ಟೈರ್ ಇವೆ ಸ್ನೇಹಿತರೆ. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಜಾನ್ ಡಿಯರ್ 5310. ಈ ಒಂದು ಟ್ರ್ಯಾಕ್ಟರ್ ಬಂದು 55 HP tractor ಬರುವಂತದ್ದು. 55 HP tractor. ಟ್ರ್ಯಾಕ್ಟರ್ದ ಮಾಡಲ್ 2010 ಮಾಡಲ್ ಗಾಡಿ. 2010 ಮಾಡಲ್ ಆದ್ರೆ ರೇಟ್ ಬಂದು 5,50,000 ತನಕ ಹೇಳ್ತಾ ಇದ್ದು, 5,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ ಸ್ನೇಹಿತರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಇರುವಂತದ್ದು. ಹಾಗೆ ಎಂಜಿನ್ ಸಹಿತ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ, ಎಂಜಿನ್ ಗೇರ್ ಬಾಕ್ಸ್ ಇರುವಂತದ್ದು. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಜಾನ್ ಡಿಯರ್ 5310. ಈ ಒಂದು ಟ್ರ್ಯಾಕ್ಟರ್ ಸಹಿತ 55 HP tractor ಇದು. ಟ್ರ್ಯಾಕ್ಟರ್ದ ಮಾಡೆಲ್ ನೋಡ್ರಿ, 2011 ಮಾಡಲ್ ಗಾಡಿ ಸ್ನೇಹಿತರೆ. ಇದು 2011 ಮಾಡಲ್ ಗಾಡಿ. ರೇಟು 6,25,000 ಹೇಳ್ತಾ ಇದ್ದು, 6,25,000 ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಜೊತೆಗೆ ಸೌಂಡ್ ಸನ್ಮೈಕ್ ಸಿಸ್ಟಮ್ ಸಹಿತ ಇರುವಂತದ್ದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಟೈರ್ಗಳು ನೋಡ್ರಿ, ಒಂದು 70% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಕೇಸಿಂಗ್ ಟೈರ್ ಇದಿವೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಅಲ್ಲಿ ಇರುವಂತದ್ದು. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನ್ಯೂ ಹಾಲೆಂಡ್ 3630 ಪ್ಲಸ್. ಈ ಒಂದು ಟ್ರ್ಯಾಕ್ಟರ್ 55 HP tractor. ಟ್ರ್ಯಾಕ್ಟರ್ದ ಮಾಡೆಲ್ 2016 ಹಾಗೂ 2017 ಮಾಡಲ್ ಗಾಡಿ ಸ್ನೇಹಿತರೆ. ಇದು 2016 ಹಾಗೂ 17 ಮಾಡಲ್ ಗಾಡಿ. ರೇಟ್ ನೋಡ್ರಿ, 6,25,000 ತನಕ ಹೇಳ್ತಾ ಇದ್ದು, 6,25,000 ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬೋದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಇರುವಂತದ್ದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ಕೇಸಿಂಗ್ ಟೈರ್ ಇದಾವೆ ಸ್ನೇಹಿತರೆ. ಹಾಗೆ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಸಹಿತ ಫುಲ್ ಕಂಡೀಷನ್ ಅಲ್ಲಿ ಇದೆ. ಹಾಗೆ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಸ್ನೇಹಿತರೆ ಅದು. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೋಡ್ರಿ, VST ಶಕ್ತಿ. ಈ ಒಂದು ಟ್ರ್ಯಾಕ್ಟರ್ ಸಹಿತ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಮಿನಿ ಟ್ರ್ಯಾಕ್ಟರ್ ಅದು. ಟ್ರ್ಯಾಕ್ಟರ್ದ ಮಾಡೆಲ್ 2013 ಮಾಡಲ್ ಗಾಡಿ. 2013 ಮಾಡಲ್ ಗಾಡಿ. ರೇಟು 2,75,000 ಹೇಳ್ತಾ ಇದ್ದು, ಅದರ ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ.
ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಸ್ನೇಹಿತರ ಫುಲ್ ಕಂಡೀಷನ್ ಅಲ್ಲಿ ಇರುವಂತದ್ದು. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೋಡ್ರಿ, New Holland 5500 four wheel drive. ಈ ಒಂದು ಟ್ರ್ಯಾಕ್ಟರ್ 55 HP tractor ಸ್ನೇಹಿತರೆ. ಇದು 55 HP tractor. ಟ್ರ್ಯಾಕ್ಟರ್ದ ಮಾಡೆಲ್ 2015 ಮಾಡಲ್ ಗಾಡಿ. 2015 ಮಾಡಲ್ ಗಾಡಿ. ರೇಟ್ ಬಂದ್ಬಿಟ್ಟು 6,50,000 ತನಕ ಹೇಳ್ತಾ ಇದ್ದು ಓನರು. 6,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ ಸ್ನೇಹಿತರೆ. ಟ್ರ್ಯಾಕ್ಟರ್ನ ಖರೀದಿ ಮಾಡುವಾಗ ಮಾರಾಟದ ಬೆಲೆಯಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಫುಲ್ ಕಂಡೀಷನ್ ಅಲ್ಲಿ ಇದೆ. ಎಂಜಿನ್ ಆಗಿರಬಹುದು, ಜೊತೆಗೆ ಗೇರ್ ಬಾಕ್ಸ್ ಸಹಿತ ಸ್ನೇಹಿತರ ಫುಲ್ ಕಂಡೀಷನ್ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನ್ಯೂ ಹಾಲೆಂಡ್ 3630 ಪ್ಲಸ್. ಈ ಒಂದು ಟ್ರ್ಯಾಕ್ಟರ್ದು 2020 ಮಾಡಲ್ ಗಾಡಿ. 2020 ಮಾಡಲ್ ಗಾಡಿ ಸ್ನೇಹಿತರೆ. ರೇಟ್ ಬಂದ್ಬಿಟ್ಟು 7,50,000 ತನಕ ಹೇಳ್ತಾ ಇದ್ದು, 7,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಮತ್ತು ಸೌಂಡ್ ಸನ್ಮ್ಯಾಕ್ಸ್ ಸಿಸ್ಟಮ್ ಅನ್ನ ಅಳವಡಿಸಿರುವಂತದ್ದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅಲ್ಲಿ ಇರುವಂತದ್ದು. ನಾಲ್ಕು ಟೈರ್ಗಳು ಕೇಸಿಂಗ್ ಟೈರು, ಒಂದು 75% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಹಾಗೆ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೋಡ್ರಿ ಸ್ನೇಹಿತರೆ, ಮುಂದಿನ ಟ್ರ್ಯಾಕ್ಟರ್ ಅನ್ನ ಯಾವುದಂತ ನೋಡೋದಾದ್ರೆ ಸ್ನೇಹಿತರೆ, ಮುಂದಿನ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಮಿನಿ ಟ್ರ್ಯಾಕ್ಟರ್ ಇದೆ ಸ್ನೇಹಿತರೆ. ಒಂದು ಮಿನಿ ಟ್ರ್ಯಾಕ್ಟರ್ ಯಾವುದು ಅಂತಂದ್ರೆ ಕುಬೋಟಾ 8211N. ಈ ಒಂದು ಟ್ರ್ಯಾಕ್ಟರ್ ಬಂದು 21 HP ಗಾಡಿ. ಟ್ರ್ಯಾಕ್ಟರ್ದ ಮಾಡೆಲ್ 2023 ಮಾಡಲು. ರೇಟು 4,25,000 ತನಕ ಹೇಳ್ತಾ ಇತ್ತು. ಆದ್ರೆ ಇದೇನು ಫಿಕ್ಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನು ಜೊತೆಗೆ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅಲ್ಲಿ ಇರುವಂತದ್ದು. ಟ್ರ್ಯಾಕ್ಟರ್ಗೆ ಜೊತೆಗೆ ಡಾಕ್ಯುಮೆಂಟ್ಗಳು ಸಹಿತ ಕ್ಲಿಯರ್ ಇವೆ ಅಂತ ಓನರ್ ಹೇಳ್ತಾ ಇದ್ದು, ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಸೋನಾಲಿಕಾ ಬಗ್ಬಾನ್ DI 30 RX. ಈ ಒಂದು ಟ್ರ್ಯಾಕ್ಟರ್ ಬಂದು 30 HP tractor ಸ್ನೇಹಿತರೆ. ಟ್ರ್ಯಾಕ್ಟರ್ದ ಮಾಡೆಲ್ 2022 ಮಾಡಲ್ ಗಾಡಿ ಇದು. ಮಿನಿ ಟ್ರ್ಯಾಕ್ಟರ್, 2022 ಮಾಡಲ್ ಗಾಡಿ. ರೇಟ್ ಬಂದ್ಬಿಟ್ಟು 3,80,000 ತನಕ ಓನರ್ ಹೇಳ್ತಾ ಇದ್ದು, 3,80,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನ್ ಆಗಿರ್ಬೋದು, ಜೊತೆಗೆ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅಲ್ಲಿ ಇರುವಂತದ್ದು. ಈ ಒಂದು ಟ್ರ್ಯಾಕ್ಟರ್ದ ಆಲ್ ಡಾಕ್ಯುಮೆಂಟ್ಗಳು ಕೂಡ ಕ್ಲಿಯರ್ ಇವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ನೋಡ್ರೆ ಹೊಸ ಟೈರ್ ಇರುವಂತದ್ದು, ಒಂದು 80% ತನಕ ರನ್ನಿಂಗ್ ಬಟನ್ ಇವೆ. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದು ಫಾರ್ಮ್ ಟ್ರ್ಯಾಕ್ ಮಿನಿ ಟ್ರ್ಯಾಕ್ಟರ್ ಸ್ನೇಹಿತರೆ ಇದು. ಈ ಒಂದು ಟ್ರ್ಯಾಕ್ಟರ್ದ ಮಾಡೆಲ್ 2022 ಮಾಡಲ್ ಗಾಡಿ. 2022 ಮಾಡಲ್ ಗಾಡಿ. ರೇಟು 3,80,000 ತನಕ ಹೇಳ್ತಾ ಇದ್ದು, 3,80,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ತಾವಿಲ್ಲಿ ನೋಡಬಹುದು, ಮುಂದಿನ ಟೈರ್ಗಳು ಹೊಸ ಟೈರ್ ಇರುವಂತದ್ದು. ಹಿಂದಿನ ಟೈರ್ಗಳು ಸಹಿತ ಒಂದು 90% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರ ಟೈರ್ಗಳು. ಹಾಗೆ ಗೇರ್ ಬಾಕ್ಸ್, ಎಂಜಿನ್ ಕಂಡೀಷನ್ ಅಲ್ಲಿ ಇದೆ. ಹಾಗೆ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ನೆಕ್ಸ್ಟ್ ಬಂದು ಫೋರ್ಸ್ ಆರ್ಚರ್ಡ್ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಬಂದು ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ 24 HP ವರೆಗೆ ಬರುತ್ತೆ. ಟ್ರ್ಯಾಕ್ಟರ್ದ ಮಾಡೆಲ್ 2021 ಮಾಡಲ್ ಗಾಡಿ ಸ್ನೇಹಿತರೆ ಇದು. 2021 ಮಾಡಲ್ ಗಾಡಿ. ರೇಟ್ ಬಂದ್ಬಿಟ್ಟು 4,25,000 ತನಕ ಹೇಳ್ತಾ ಇದ್ದು, 4,25,000 ತನಕ ಓನರ್ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅಲ್ಲಿ ಇವೆ.
ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಬ್ಯಾಕ್ ಟೈರ್ಗಳು ನೋಡ್ರಿ, ಒಂದು 50% ರನ್ನಿಂಗ್ ಬಟನ್ ಇವೆ. ಫ್ರಂಟ್ ಟೈರ್ಗಳು ಸಹಿತ ಒಂದು 60% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೋಡ್ರಿ ಸ್ನೇಹಿತರೆ, ಇಲ್ಲಿ ಮುಂದಿನ ಟ್ರ್ಯಾಕ್ಟರ್ ಯಾವ್ದಂತ ನೋಡೋದಾದ್ರೆ ಮಹೀಂದ್ರಾ ಜಿಯೋ. ಈ ಒಂದು ಟ್ರ್ಯಾಕ್ಟರ್ ಸಹಿತ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ದ ಮಾಡೆಲ್ ನೋಡ್ರಿ, 2022 ಮಾಡಲ್ ಗಾಡಿ. 2022 ಮಾಡಲ್ ಗಾಡಿ. ರೇಟ್ ಬಂದ್ಬಿಟ್ಟು 4,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಈ ಒಂದು ಟ್ರ್ಯಾಕ್ಟರ್ ತಾವಿಲ್ಲಿ ನೋಡಬಹುದು. ಕಲರ್ ಸಹಿತ ಫುಲ್ ಕಂಡೀಷನ್ ಅಲ್ಲಿ ಇದೆ. ನಾಲ್ಕು ಟೈರ್ಗಳು ಕೆಸಿಂಗ್ ಟೈರು, ಒಂದು 50% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಬ್ಯಾಕ್ ಟೈರ್ಗಳು ಒಂದು 70% ತನಕ ರನ್ನಿಂಗ್ ಬಟನ್ ಇರುವಂತದ್ದು. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಸ್ನೇಹಿತರೆ ಇದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಯಾವ್ದಂತಂದ್ರೆ ಮಹೀಂದ್ರಾ ಸರ್ಪಂಚ್ 585 DI. ಈ ಒಂದು ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ 50 HP ವರೆಗೆ ಬರುತ್ತೆ ಇದು. 50 HP ಗಾಡಿ. ಟ್ರ್ಯಾಕ್ಟರ್ದ ಮಾಡಲು 2019 ಮಾಡಲ್ ಗಾಡಿ. 2019 ಮಾಡಲ್ ಗಾಡಿ. ರೇಟು 5,50,000 ತನಕ ಹೇಳ್ತಾ ಇದ್ದು, 5,50,000 ಅಂತ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ಕೇಸಿಂಗ್ ಟೈರ್ ಇವೆ ಸ್ನೇಹಿತರೆ, ಹೊಸ ಕೇಸಿಂಗ್ ಟೈರ್ ಇರುವಂತದ್ದು. ಹಾಗೆ ಎಂಜಿನ್, ಗೇರ್ ಬಾಕ್ಸ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಡಾಕ್ಯುಮೆಂಟ್ಗಳು ಸಹಿತ ಕ್ಲಿಯರ್ ಇರುವಂತದ್ದು ಅಂತ ಓನರ್ ಹೇಳ್ತಾ ಇದ್ದು. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಸೋನಾಲಿಕಾ DI, Sonalika tiger ಸ್ನೇಹಿತರೆ ಇದು. ಸೋನಾಲಿಕಾ ಟೈಗರ್ DI 50. ಈ ಒಂದು ಟ್ರ್ಯಾಕ್ಟರ್ 2023 ಹಾಗೂ 2024 ಮಾಡಲ್ ಟ್ರ್ಯಾಕ್ಟರ್ ಇದು. 2023 ಹಾಗೂ 24 ಮಾಡಲ್ ಟ್ರ್ಯಾಕ್ಟರ್. ರೇಟು 7,25,000, 7,25,000 ಅಂತ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನ್ ಜೊತೆಗೆ ಗೇರ್ ಬಾಕ್ಸು ಕಂಡೀಷನ್ ಅಲ್ಲಿ ಇದೆ. ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಡಾಕ್ಯುಮೆಂಟ್ಗಳು ಸಹಿತ ಕ್ಲಿಯರ್ ಇರುವಂತದ್ದು. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ತಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಕೇಸಿಂಗ್ ಟೈರ್ ಇರುವಂತದ್ದು, ಒಂದು 95% ತನಕ ರನ್ನಿಂಗ್ ಬಟನ್ ಇವೆ. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ಅರ್ಜುನ್ ಮಹೀಂದ್ರಾ 605 DI. ಈ ಒಂದು ಟ್ರ್ಯಾಕ್ಟರ್ ಬಂದು 57 ಸ್ಪೀಡ್ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ದ ಮಾಡೆಲ್ 2021 ಮಾಡೆಲ್ ಗಾಡಿ ಸ್ನೇಹಿತರೆ ಇದು. 2021 ಮಾಡೆಲ್ ಗಾಡಿ. ರೇಟು 8,80,000 ತನಕ ಓನರ್ ಹೇಳ್ತಾ ಇದ್ದು, 8,80,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ಗೆ ಸಹಿತ ಹುಡ್ಡಾ ಸಿಸ್ಟಮ್ ಜೊತೆಗೆ ಬಂಪರ್ ಸಿಸ್ಟಮ್ ಮತ್ತು ಸೌಂಡ್ ಸನ್ಮೈಕ್ ಸಿಸ್ಟಮ್ ಸಹಿತ ಇರುವಂತದ್ದು. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಸ್ನೇಹಿತರೆ ಇದು. ತಾವಿಲ್ಲಿ ನೋಡಬಹುದು. ಕಲರ್ ಸಹಿತ ಕಂಡೀಷನ್ ಅಲ್ಲಿ ಇದೆ. ಎಂಜಿನ್, ಗೇರ್ ಬಾಕ್ಸ್ ಸಹಿತ ಕಂಡೀಷನ್ ಅಲ್ಲಿ ಇವೆ ಸ್ನೇಹಿತರೆ. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ಹಾಗೆ ಟೈರ್ಗಳ ಬಗ್ಗೆ ತಾವು ಇಲ್ಲಿ ನೋಡಬಹುದು. ಈ ನಾಲ್ಕು ಟೈರ್ಗಳು ಕೇಸಿಂಗ್ ಟೈರು, ಒಂದು 60% ತನಕ ರನ್ನಿಂಗ್ ಬಟನ್ ಇವೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Massey Ferguson 9500 four wheel drive. ಈ ಒಂದು ಟ್ರ್ಯಾಕ್ಟರ್ ಸ್ನೇಹಿತರು 55 HP ಗಾಡಿ. ಟ್ರ್ಯಾಕ್ಟರ್ದ ಮಾಡೆಲ್ 2015 ಮಾಡಲ್ ಗಾಡಿ ಸ್ನೇಹಿತರೆ ಇದು. 2015 ಮಾಡಲ್ ಗಾಡಿ. ರೇಟ್ ಬಂದ್ಬಿಟ್ಟು 4,50,000 ತನಕ ಹೇಳ್ತಾ ಇತ್ತು. 4,50,000 ತನಕ ಹೇಳ್ತಾ ಇದ್ದು, ಆದರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ.
ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ತಾವಿಲ್ಲಿ ನೋಡಬಹುದು. ಹಿಂದೆ ಬ್ಯಾಕ್ ಟೈರ್ ಒಂದು 80%, ಫ್ರಂಟ್ ಟೈರ್ಗಳು ಒಂದು 50% ತನಕ ರನ್ನಿಂಗ್ ಬಟನ್ ಇವೆ. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಸಹಿತ ಕಂಡೀಷನ್ ಅಲ್ಲಿ ಇವೆ ಸ್ನೇಹಿತರೆ. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದು ಮ್ಯಾಸಿ ಫರ್ಗ್ಯೂಸನ್ 1035 DI. ಈ ಒಂದು ಟ್ರ್ಯಾಕ್ಟರ್ ಸಹಿತ ಗುಡ್ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ. ಟ್ರ್ಯಾಕ್ಟರ್ದ ಮಾಡೆಲ್ 1998 ಅಂತಂದ್ರೆ 1998 ಮಾಡೆಲ್ ಗಾಡಿ. ರೇಟ್ ಬಂದುಬಿಟ್ಟು 1,80,000 ತನಕ ಹೇಳ್ತಾ ಇದ್ದು. ಈ ಒಂದು ಗಾಡಿಗೆ 1,80,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನು, ಗೇರ್ ಬಾಕ್ಸ್ ಕಂಡೀಷನ್ ಅಲ್ಲಿ ಇದೆ. ನೆಕ್ಸ್ಟ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೋಡ್ರಿ ಸ್ನೇಹಿತರೆ, ಇಲ್ಲಿ ಫೋರ್ಸ್ ಆರ್ಚರ್ಡ್. ಈ ಒಂದು ಟ್ರ್ಯಾಕ್ಟರ್ ಬಂದು 2022 ಮಾಡೆಲ್ ಗಾಡಿ. ರೇಟ್ ಬಂದ್ಬಿಟ್ಟು 4,50,000 ತನಕ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ದ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅಲ್ಲಿ ಇದೆ. ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಡಾಕ್ಯುಮೆಂಟ್ಗಳು ಕೂಡ ಸ್ನೇಹಿತರೆ ಕ್ಲಿಯರ್ ಆಗಿರುವಂತದ್ದು. ಹಾಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ತಾವಿಲ್ಲಿ ನೋಡಬಹುದು, ಇಲ್ಲಿ ಕಾಣ್ತಾ ಇರುವಂತಹ ಮಿನಿ ಟೇಲರ್ಗಳ ಸ್ನೇಹಿತರೆ, ಇವು ಸಹಿತ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟೇಲರ್ಗಳು. ಇವುಗಳ ಬೆಲೆ ಒಂದೊಂದಕ್ಕೆ 1,10,000 ಅಂತ ಹೇಳ್ತಾ ಇದ್ದು, ಪ್ರತಿಯೊಂದು ಟೇಲರ್ಗಳಿಗೆ 1,10,000 ಅಂತ ಹೇಳ್ತಾ ಇದ್ದು, ಅದರ ಹೆಚ್ಚು ಕಡಿಮೆ ಆಗ್ಬಹುದು. ಹಾಗೆ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ಒಂದು ರೂಟಾವಿಟರ್ ಮಾರಾಟಕ್ಕೆ ಇದೆ. ರೂಟಾವಿಟರ್ ಮಾರಾಟಕ್ಕೆ ಇದೆ. ಹಾಗೆ ಇಲ್ಲಿ ಒಂದು ಬ್ಲೇಡು, ಹಾಗೆ ಒಂದು ಮಿನಿ ಟ್ರ್ಯಾಕ್ಟರ್ದ ರೂಟಾವಿಟರ್, ಹಾಗೆ ಇಲ್ಲಿ ಪಲ್ಟಿ ನೇಗಿಲು ಸ್ನೇಹಿತರೆ. ಈ ಒಂದು ಪಲ್ಟಿ ನೇಗಿಲ ಬೆಲೆ 65,000. ಮೊದಲನೇ ನೇಗಿಲದ ಬೆಲೆ, ಪಾಪ್ಯುಲರ್ ನೇಗಿಲು 65,000. ಹಾಗೆ ಫುಲ್ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಈ ಒಂದು ನೇಗಿಲದ ಜೊತೆಗೆ ಇಲ್ಲಿ ಇನ್ನೂ ಒಂದು ನೇಗಿಲನ್ನ ತಾವಿಲ್ಲಿ ಕಾಣಬಹುದು. ಅದು ಯಾವುದು ಅಂತಂದ್ರೆ ಅದು ಸಹಿತ ಪಾಪ್ಯುಲರ್ ಸಾಯಿ ಕಂಪನಿ ನೇಗಿಲು ಸ್ನೇಹಿತರೆ. ಈ ಒಂದು ನೇಗಿಲದ ಬೆಲೆ 20,000 ಅಂತ ಹೇಳ್ತಾ ಇದ್ದು, ಒಂದು ಒಂದು 4-5 ವರ್ಷದ ನೇಗಿಲು ಸ್ನೇಹಿತರೆ ಇದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ನೇಗಿಲು ಸಹಿತ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ. ಈ ಒಂದು ನೇಗಿಲದ ಬೆಲೆ 35,000 ಅಂತ ಹೇಳ್ತಾ ಇದ್ದು, ಇಲ್ಲಿ ಕಾಣ್ತಾ ಇರುವ ನೇಗಿಲ ಬೆಲೆ 35,000. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಫುಲ್ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ ನೇಗಿಲು. ನೆಕ್ಸ್ಟ್ ನೇಗಿಲು ಬಂದು ಈ ಒಂದು ನೇಗಿಲು ನೋಡ್ರಿ, ಪಾಪ್ಯುಲರ್ ಕಂಪನಿ ನೇಗಿಲು, 38,000 ಸ್ನೇಹಿತರೆ. ಈ ಒಂದು ನೇಗಿಲದ ಮಾಡೆಲ್, ಸಾರಿ, ನೇಗಿಲದ ರೇಟು 38,000. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಬಂದು ಇಲ್ಲಿ ಬಲರಾಮ್ ರೆಂಟಿ ಇದೆ. ಈ ಒಂದು ರೆಂಟಿ 30,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು ರೆಂಟಿಗೆ ಹೊಸದಿದೆ ಸ್ನೇಹಿತರೆ ಇದು. 30,000 ಹೇಳ್ತಾ ಇದ್ರೆ ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ನೋಡಿ, ನೆಕ್ಸ್ಟ್ ಬಲರಾಮ್ ರೆಂಟಿ ಇದು 42,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ ಈ ಒಂದು ಬಲರಾಮ್ ರೆಂಟಿಗೆ. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಈ ಒಂದು ಬಲರಾಮ್ ರೆಂಟ್ ಸಹಿತ ಕಂಡೀಷನ್ ಇದೆ ಸ್ನೇಹಿತರೆ, ತಾವಿಲ್ಲಿ ನೋಡಬಹುದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ರಿ ಸ್ನೇಹಿತರೆ, ಇಲ್ಲಿ ನೆಕ್ಸ್ಟ್ ಒಂದು ಬಲರಾಮ್ ರೆಂಟಿ ಇದೆ. ಈ ಒಂದು ಬಲರಾಮ್ದ ಮಾಡೆಲ್ ಅಂತಂದ್ರೆ ಇದು ಹೊಸ ಬಲರಾಮ್ ಇರುವಂತದ್ದು. ಈ ಒಂದು ಇದರ ಒಂದು ಮಾರಾಟದ ಬೆಲೆ 42,000 ಅಂತ ಹೇಳ್ತಾ ಇದ್ದು, 42,000 ಅಂತ ಹೇಳ್ತಾ ಇದ್ದು, ಆದ್ರೆ ಇದೇನು ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ನೋಡ್ರಿ ಸ್ನೇಹಿತರೆ, ಇಲ್ಲಿ ಮಾರಾಟಕ್ಕೆ ಇರತಕ್ಕಂತಹ ಈ ಒಂದು ಟ್ರ್ಯಾಕ್ಟರ್ಗಳ ಮೇಲೆ ಏನ ಬೆಲೆ ಇವೆಯಲ್ಲ, ಇವು ಫಿಕ್ಸ್ ಇರುವುದಿಲ್ಲ.
ಫಿಕ್ಸ್ ಇರುವುದಿಲ್ಲ. ಖರೀದಿ ಮಾಡುವಾಗ ಅತಿ ಕಡಿಮೆ ಬೆಲೆಗೆ ಸ್ನೇಹಿತರೆ ಇಲ್ಲಿ ಟ್ರ್ಯಾಕ್ಟರ್ಗಳು ಸಿಗುವಂಥದ್ದು. ಇದೊಂದು ಬೆಲೆ ಫಿಕ್ಸ್ ಇರುವುದಿಲ್ಲ, ಖರೀದಿ ಮಾಡುವಾಗ ಹೆಚ್ಚು ಕಡಿಮೆ ಆಗಬಹುದು. ನೋಡ್ರಿ, ಯಾರಿಗಾದ್ರೂ ಇಲ್ಲಿ ಮಾರಾಟಕ್ಕೆ ಇರತಕ್ಕಂತಹ ಯಾವ್ದಾದ್ರು ಟ್ರ್ಯಾಕ್ಟರ್ಗಳು ಬೇಕಾಗಿದ್ದು ಅಂತಂದ್ರೆ ಈ ಒಂದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹನುಮಾನ್ ನಗರ್ ನಾಗನೂರದಲ್ಲಿರುವಂತಹ ಈ ಒಂದು ಸೆಕೆಂಡ್ ಹ್ಯಾಂಡ್ ವಾಹನ ಮೇಳಕ್ಕೆ ಭೇಟಿ ನೀಡಿ ತಮಗೆ ಬೇಕಾಗಿರುವಂತಹ ವಾಹನಗಳನ್ನ ಖರೀದಿ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.